ಸರ್, ಇವಾಗ ಮತ್ತೆ ನಾವು ಇದೇ ಒಂದು ತುರ್ತು ಪರಿಸ್ಥಿತಿ ಒಂದು ಉದಾಹರಣೆಗಳಿಗೆ ಬಂದರೆ, ಇದರಲ್ಲಿ ಅತಿ ಅಪಾಯಕಾರಿ ಅಥವಾ ಕಡಿಮೆ ಅಪಾಯಕಾರಿ ಅಂತ ಏನಾದರೂ ಟೈಪ್ಸ್ ಇದೆಯಾ, ಅಥವಾ ಎಲ್ಲವುದೂ ಅಪಾಯಕಾರಿ ಒಂದೇ ಮಟ್ಟದಲ್ಲಿರುತ್ತಾ ಹೇಗೆ?
ಈ ಸನ್ನಿವೇಶ ಆದವ್ರನ್ನ ಕೇಳಿದ್ರೆ ಅವ್ರಿಗೆ ಎಂಟರಲ್ಲಿ ಯಾವುದಾದ್ರೂ ಅವ್ರಿಗೆ ಅಪಾಯಕಾರಿನೇ. ಸೊ ಪ್ರತಿಯೊಂದು ಇದರಲ್ಲಿ ಮುಖ್ಯನೇ.
ಹ್ಮ್ ಹ್ಮ್
ಬಟ್ ಯಾವ್ದರಿಂದ ಜಾಸ್ತಿ ಜನ ಸಾಯ್ತಾರೆ ಅಂತ ನೋಡಿದ್ರೆ, ಈಗ ನಿಮ್ಗೆ ಎಲ್ಲಿಂದಾದರೂ ತೊಂದರೆ ಶುರು ಆದರೂ ಕೊನೆ ಹಂತದಲ್ಲಿ ಆಗುವುದೇನು ಅಂದರೆ ನಮಗೆ ಉಸಿರಾಟಕ್ಕೆ ತೊಂದರೆ ಆಗಿ ಹೃದಯ ನಿಂತೋಗುತ್ತೆ.
ಹ್ಮ್ ಹ್ಮ್
ಸೊ ನಾವು ಎಲ್ಲಿಂದ ಶುರು ಮಾಡಿದ್ರು ಕೊನೆ ಗಳಿಗೆಯಲ್ಲಿ ಆಗುವ ಸನ್ನಿವೇಶ ಅಂದರೆ ಹೃದಯ ನಿಂತೋಗೋದು. ಎಮರ್ಜೆನ್ಸಿ ಕೇರ್ ಅಂದರೆ ಒಂದೇ ಒಂದು ಲೈನಲ್ಲಿ ಹೇಳಬೇಕಂದ್ರೆ ಅಕಾಲಿಕ ಮರಣ ಆದರೆ, ಅಂದರೆ ಅವನು ಇನ್ನೂ ಬದುಕಿರ್ಬೋದಿತ್ತು, ಆದರೆ ಈ ಸನ್ನಿವೇಶದಲ್ಲಿ ಅವನಿಗೆ ತೊಂದರೆ ಆಗಿ ಹೃದಯ ಸ್ತಂಭನ ಆಗೋಗಿದೆ, ಹಾರ್ಟ್ ನಿಂತೋಗಿದೆ, ಆಗ ಯಾರೂ ಅವನಿಗೆ ಚೇತರಿಕೆ ಆಗೋದಕ್ಕೆ ಅವನಿಗೆ ಸಹಾಯ ಮಾಡಲಿಲ್ಲ ಅಂದಾಗ ಅದು ಅಕಾಲಿಕ ಮರಣ ಆಗುತ್ತೆ. ಅಂದರೆ ಅವ್ನಿಗಿನ್ನೂ ಜೀವ ಇತ್ತು, ಆ ಟೈಮಲ್ಲಿ ಆರೈಕೆ ಮಾಡಿದರೆ ಬದುಕ್ತಿದ್ದ, ಆರೈಕೆ ಮಾಡಲಿಲ್ಲ ಆದ್ದರಿಂದ ಬದುಕಲಿಲ್ಲ. ಈ ಅಕಾಲಿಕ ಮರಣ ಅನ್ನೋದೇನಿದೆ ಅಂದರೆ ಅವ್ರ ದೇಹ ಚೆನ್ನಾಗೇ ಇತ್ತು, ಆ ಸನ್ನಿವೇಶದಲ್ಲಿ ಅವ್ರಿಗೆ ತೊಂದರೆ ಆಯಿತು, ಅದನ್ನ ಯಾರೂ ನಿವಾರಣೆ ಮಾಡಲಿಲ್ಲ ಅನ್ನೋ ಅದನ್ನು ಉಳಿಸದೆ ಆ ಸನ್ನಿವೇಶನ ತೆಗೆದು ಅವ್ರ ಜೀವ ವಾಪಸ್ ಪುನಶ್ಚೇತನ ಮಾಡುವುದು ಅದೇ ಮುಖ್ಯ ಗುರಿ ಇದರಲ್ಲಿ.
ಖಂಡಿತ ಸರ್. ಇನ್ನೊಂದು ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಈ ತುರ್ತು ಪರಿಸ್ಥಿತಿ ಬಗ್ಗೆ ನಮ್ಮ ಚಲನಚಿತ್ರ ಆಗಲಿ ಒಂದು TV ಮಾಧ್ಯಮಗಳಲ್ಲಾಗಲಿ ನೋಡ್ತಾ ಇರ್ತೇವೆ, ಫಿಲಮ್ಗಳೆಲ್ಲ ಎಲ್ಲೋ ಯಾವುದೋ ಎಲ್ಲೋ ನಾಟಕಗಳೆಲ್ಲ ನಾವು ನೋಡ್ತಿರ್ತೇವೆ. ಅಲ್ಲಿ ತೋರಿಸೋದು ನಾವು ಅಂದರೆ ರಿಯಲ್ ಫ್ಯಾಕ್ಟ್ ಏನು ಪ್ರಸ್ತುತ ಒಂದು ನೈಜ ಪರಿಸ್ಥಿತಿಗೆ ಅನುಗುಣವಾಗಿರುತ್ತೋ ಅವ್ರು ಕೊಡೋ ಟ್ರೀಟ್ಮೆಂಟ್ಗಳು, ಅಥವಾ ಹೇಗೆ, ಅಥವಾ ಏನಾದರೂ ಅವರು ನಿಜವಾಗ್ಲೂ ಏನಾದರೂ ವರ್ಕೌಟ್ ಮಾಡಿ ಹೇಳಬೇಕಾದ್ರೂ ಅದರ ಪರಿಣಾಮ ಜನಸಾಮಾನ್ಯರ ಮೇಲೆ ಏನಾಗುತ್ತೆ, ತಾವು ತಮ್ಮ ಅಭಿಪ್ರಾಯ ಏನು ಸರ್?
ಈಗ ಚಿತ್ರದಲ್ಲಿ ನಾವು ನೋಡಿದ್ರೆ ಈಗ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತಲೇ ಹೇಳ್ಬಿಡ್ತಾರೆ. ಹಾರ್ಟ್ ಅಟ್ಯಾಕ್ ಆದರೆ ನಾವು CPR, cardio pulmonary resuscitation, ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಎದೆ ಒತ್ತುವಿಕೆ, ಇದನ್ನು ಮಾಡುವುದು ನಾವು ಯಾವಾಗ ಅಂದರೆ ಹೃದಯ ಸ್ತಂಭನ ಆದಾಗ ಮಾತ್ರ.
ಹೌದು.
ಹೃದಯ ಸ್ತಂಭನ ಆಗಿಲ್ಲದೆ ಹೃದಯ ಬಡಿತಿದೆ, ಆಗ ನಾವು CPR ಮಾಡೋಕ್ಕೋದ್ರೆ ಮಾಡೋಗ ಇಲ್ಲಿ ನಾವು ಡ್ಯಾಮೇಜ್ ಕೂಡ ಮಾಡ್ಬೋದು. ಈ ಸಿನಿಮಾಗಳಲ್ಲಿ ಏನಾಗುತ್ತೆ, ಇಷ್ಟೊಂದು ಪರಿಣತಿ ಇಲ್ಲದೆ ಇರೋದ್ರಿಂದ ಅವ್ರ ತಿಳುವಳಿಕೆ ಬಂದಂಗೆ ಒಬ್ಬೊಬ್ಬರು ಕರೆಕ್ಟಾಗಿ ಮಾಡ್ತಾರೆ, ಒಬ್ಬೊಬ್ಬರು ಒಂದು ಸ್ವಲ್ಪ ತಪ್ಪು ಅಂಶಗಳನ್ನ ಸೇರಿಸ್ಕೊಂಡು ಮಾಡ್ಬೋದು. ಆದ್ದರಿಂದ ನಾವು ಸಿನಿಮಾ ನೋಡೋದನ್ನು ಇದೇ ಮಾದರಿ ಅಂತ ತಿಳಿಬಾರ್ದು.
ಆಮೇಲೆ ಇನ್ನೊಂದು ನಾನು ಕಂಡ ಹಾಗೆ ಈ ಹಾವು ಕಚ್ಚಿದಾಗ, ಸ್ನೇಕ್ ಬೈಟ್ ಆದಾಗ ಪಟ್ಟಿ ಕಟ್ಬಿಡ್ತಾರೆ, ಪಟ್ಟಿ ಕಟ್ಟಿದ್ರೆ ವಿಷ ಏರಲ್ಲ ಅಂತ. ಇದೊಂದು ಉದಾಹರಣೆ, ಅದ್ರ ಬಗ್ಗೆ ಮುಂದೆ ವಿವರವಾಗಿ ಡಿಸ್ಕಸ್ ಮಾಡೋಣ. ಅದು ಯಾವ ರೀತಿ ಸರಿನೋ ತಪ್ಪೋ ತಮ್ಮ ಒಂದು ಟ್ರೈನಿಂಗ್ ಇದ್ರ ಮೇಲೆ?
ತುರ್ತು ಸ್ಥಿತಿಲಿ ಕಾರ್ಯನಿರ್ವಹಣೆ ಮಾಡೋದಕ್ಕೆ ಟ್ರೈನಿಂಗ್ ತೊಗೊಳೋಕ್ಕೂ ಮುಂಚೆ ನನಗೂ ಕೂಡ ಅದೇ ಅನಿಸಿಕೆ ಇತ್ತು. ಹಾವು ಕಚ್ಚಿದ್ರೆ ನಾವೊಂದು ಹಗ್ಗ ದಾರ ತೊಗೊಂಡು ಗಟ್ಟಿಗೆ ಕಟ್ಬಿಟ್ರೆ ಆ ವಿಷ ರಕ್ತ ಹೃದಯಕ್ಕೆ, ಬ್ರೈನ್ಗೆ ಹೋಗಲ್ಲ ಅಂತ. ಅದು ಅದರಷ್ಟು ತಪ್ಪು ಕಲ್ಪನೆ ಇನ್ಯಾವುದೂ ಇಲ್ಲ.
ಖಂಡಿತ. ಸೊ ವೀಕ್ಷಕರೇ, ಇಲ್ಲಿ ತಾವೆಲ್ಲ ಏನು ಒಂದು ಗಮನದಲ್ಲಿ ಇಟ್ಕೋಬೇಕಂದ್ರೆ, ರವಿಶಂಕರ್ ಅವ್ರು ಹೇಳ್ದಾಗೆ ತಾವು ದಯವಿಟ್ಟು ಯಾವ ಒಂದು ಚಲನಚಿತ್ರ ಆಗಲಿ ನಾಟಕ ಆಗಲಿ ಅಥವಾ ಅದರಲ್ಲಿ ತೋರಿಸುವಂಥ ಒಂದು ಫಸ್ಟ್ ಏಡ್ ಅಥವಾ ತುರ್ತು ಪರಿಸ್ಥಿತಿ ಆರೈಕೆಯನ್ನು ಫಾಲೋ ಮಾಡಬೇಡಿ.
ಸರಿಯಾದ ರೀತಿಯಲ್ಲಿ ಟ್ರೈನಿಂಗ್ ಅಥವಾ ಏನು ಒಂದು ನೀವು ಕಲ್ತ್ಕೋತೀರಾ ಡಾಕ್ಟರ್ಸ್ ಈ ಒಂದು ಟ್ರಸ್ಟ್ ಕಡೆಯಿಂದನೋ ಅಥವಾ ಎಲ್ಲಾದರೂ ನೀವು ಕಲ್ತ್ಕೊಂಡ್ರೆ ಅದನ್ನು ಮಾತ್ರ ಫಾಲೋ ಮಾಡಿ. ಅಂಧವಿಶ್ವಾಸಿಗಳಂಗೆ ಯಾರೋ ಮಾಡಿದ್ದನ್ನ ಎಲ್ಲೋ ನೋಡಿದ್ವಿ, ಈವನ್ ಯೂಟ್ಯೂಬಲ್ಲೂ ನೋಡ್ಬೋದು, ಎಲ್ಲದೂ ನೆಟ್ಟಲ್ಲಿ ಬರೋದು ನಿಜ ಆಗಕ್ಕೆ ಸಾಧ್ಯ ಇಲ್ಲ. ಅವೆಲ್ಲದನ್ನು ಗಮನದಲ್ಲಿ ಇಟ್ಕೋಬೇಕು. ಅದಕ್ಕೆ ತಮಗೆಲ್ಲ ಒಂದು ಮಾಹಿತಿ ಕೊಡೋದಕ್ಕೆ ಅಂತಲೇ ನಾವು ಇವತ್ತು ಈ ವಿಷಯವನ್ನು ಆರಿಸ್ಕೊಂಡಿದ್ದೇವೆ. ಖಂಡಿತ. ಮತ್ತೆ ನಮ್ಮ ಈ ವಿಷಯಕ್ಕೆ ಬರೋದಾದರೆ ಸರ್, ನೀವು ಈ ತುರ್ತು ಪರಿಸ್ಥಿತಿಯಲ್ಲಿ ಸಾಕಷ್ಟು ವಿಧಗಳನ್ನು ಹೇಳಿದ್ರಿ. ಅದರಲ್ಲಿ ಹೃದಯ ಸ್ತಂಭನ, ಎದೆ ನೋವು ಹಾಗೂ ಹೃದಯಾಘಾತ ಮೂರು ಬೇರೆ ಬೇರೆ, ಒಂದೇ ಅಲ್ಲ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ದಯವಿಟ್ಟು ಒಂದು ವಿವರವಾದ ಮಾಹಿತಿಯನ್ನು ನೀಡಿ.
ಈಗ ಯಾರಿಗಾದರೂ ಹೃದಯ ಸಂಬಂಧಿತ ಕಾಯಿಲೆ ಇದ್ದರೆ ಅವ್ರಿಗೆ ಮೊದಲು ಗೊತ್ತಾಗೋದು ವಿಷಯ ಏನಂದರೆ, ಎದೆ ಹತ್ರ ಒಂದು ಸ್ವಲ್ಪ ನೋವು ಅಥವಾ ಈ ಕೈಯಲ್ಲಿ ಜುಮ್ ಬರುವಂಥದ್ದು ಈ ಥರ ಕಾಣಿಸ್ಕೊಳ್ಬೋದು. ಅದು ಕಾಣಿಸ್ಕೊಂಡಾಗ ಅದೊಂದು ಎಚ್ಚರಿಕೆ, ನೀವು ತಪಾಸಣೆ ಮಾಡಿ ನಿಮ್ಗೊಂದು ಸ್ವಲ್ಪ ತೊಂದರೆ ಇರ್ಬೋದು ಅಂತ. ಆಗೇನಾಗಿರುತ್ತೆ, ಬ್ಲಾಕೇಜ್ ಆಗಿರ್ಬೋದು, ಹೃದಯದಲ್ಲಿ ಏನೋ ಒಂದು ಡಿಫೆಕ್ಟ್ ಇರ್ಬೋದು. ಸೊ ಆಗ ಅವ್ರದನ್ನ ಸರಿ ಮಾಡಿಸ್ಕೊಳ್ಬೋದು. ಸೊ ಎದೆ ನೋವು ಸಾಮಾನ್ಯವಾಗಿ ಆಗುವಂಥ ಸರ್ಟನ್ ಏಜ್ ಗ್ರೂಪಲ್ಲಿ ಆಗುವಂಥದ್ದು ಆಗುತ್ತೆ. ಆಗ ಅವರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತೊಗೊಳ್ಬೇಕು. ಆದ್ದರಿಂದ ನಾವು ನೆಕ್ಸ್ಟ್ ಸ್ಟೇಜ್ಗೆ ಹೋಯ್ತು ಅಂದರೆ, ಈಗ ನೀವೊಂದು ಫ್ಲೋರ್ ಇರುವಂಥ ಬಿಲ್ಡಿಂಗ್ ಮಾಡಿರ್ತೀರ, ಅದ್ರ ಮೇಲೆ ನೀವು 5 ಮಾಡಿ ಕಟ್ಬಿಡಿ. ಅದೇ ಮೋಟ್ರಲ್ಲಿ, ಆ ಕೆಪಾಸಿಟಿ ಮೋಟ್ರಲ್ಲಿ 5 ಫ್ಲೋರ್ಗೆ ನೀರು ಪಂಪ್ ಮಾಡು ಅಂದರೆ ಅದು ಮಾಡೋಕ್ಕಾಗದೇ ಇರ್ಬೋದು. ಅದೇ ರೀತಿ ನಮ್ಮ ಹೃದಯ ಕೂಡ ಅದಕ್ಕೇನೋ ತೊಂದರೆ ಆಗಿ ಕೆಪಾಸಿಟಿ ಲಿಮಿಟ್ ಆದಾಗ ಅದೇ ದೇಹಕ್ಕೆ ಅದು ರಕ್ತ ಸಪ್ಲೈ ಮಾಡುವ ಕೇಪಬಿಲಿಟಿ ಇರಲ್ಲ. ಆ ಸಮಯದಲ್ಲಿ ಏನಾಗುತ್ತೆ, ನಮ್ಮ ಹೃದಯದಲ್ಲಿರೋ ಮಸಲ್ಸ್ಗೂ ಬ್ಲಡ್ ಬೇಕು, ಅದು ಪಂಪ್ ಮಾಡೋದಕ್ಕೆ ಕೆಪಾಸಿಟಿ ವರ್ಕಿಂಗು ಬೇಕು. ಅದು ಯಾವಾಗ ಸಿಗಲ್ವೋ ಹಾರ್ಟ್ ಅಟ್ಯಾಕ್ ಅಂತ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಅಂತ ಆದಾಗ 100% ಬ್ಲಡ್ ಕೊಡೋದು ಮೊದಲು ಅದು 40% ಬ್ಲಡ್ ಪಂಪ್ ಮಾಡ್ತಿರ್ಬೋದು. ನಮ್ಮ ದೇಹ ಏನಿದೆ, ಹ್ಯೂಮನ್ ಬಾಡಿ ತುಂಬ ಇಂಟೆಲಿಜೆಂಟು. ಈಗ ನಮಗೆ ರಕ್ತದ ಸಪ್ಲೈ ಕಮ್ಮಿ ಆಯಿತು ಅಂದಾಗ ಅದೇನು ಮಾಡುತ್ತೆ, ಅಷ್ಟೊಂದು ಮುಖ್ಯವಾಗಿಲ್ಲದೆ ಇರುವ ಆರ್ಗನ್ಗಳನ್ನ ಶಟ್ ಡೌನ್ ಮಾಡಿಬಿಡುತ್ತೆ. ನಮ್ಗೆ ಇಂಪಾರ್ಟೆಂಟ್ ಆರ್ಗನ್ಸ್ ಯಾವುದು? Heart, brain, kidney. Kidney ಯಾಕೆ ಮುಖ್ಯ ಅಂದರೆ, ಕಿಡ್ನಿ ವೇಸ್ಟ್ ಪ್ರಾಡಕ್ಟ್ಸ್ನ ಎನರ್ಜಿನ ಸಪ್ರೇಟ್ ಮಾಡಿ ಆಕ್ಸಿಜನೇಟೆಡ್ ಬ್ಲಡ್ಗೆ ಎನರ್ಜಿ ಕೊಡುತ್ತೆ. ನಾವು ಎಕ್ಸ್ಕ್ರೀಟ್ ಮಾಡುವಂಥ ಯೂರಿನ್ ಅಥವಾ ಸ್ಟೂಲ್ಗೆ ವೇಸ್ಟ್ ಪ್ರಾಡಕ್ಟ್ಸ್ನ ಆ್ಯಡ್ ಮಾಡುತ್ತೆ. ಸೊ ಕಿಡ್ನಿ ಕೂಡ ನಮ್ಮ ದೇಹದಲ್ಲಿ ಮುಖ್ಯ ಅಂಗ.
ಹೌದು.
ಸೊ ಬ್ಲಡ್ ಸಪ್ಲೈ ಕಮ್ಮಿ ಆದಾಗ ಇವು ಮೂರನ್ನು ಮಾತ್ರ ವರ್ಕ್ ಮಾಡೋಂಗೆ ಮಾಡ್ಕೊಳ್ಳುತ್ತೆ. ಅದಕ್ಕಿಂತ ಕಮ್ಮಿ ಆದಾಗ ಏನಾಗುತ್ತೆ, ಒನ್ ಬೈ ಒನ್ ಆರ್ಗನ್ಸ್ಗೆ ಡ್ಯಾಮೇಜ್ ಆಗಿ ಕೊನೆಗೆ ಹಾರ್ಟ್ ಅಟ್ಯಾಕ್ಗೆ ಲೀಡ್ ಆಗುತ್ತೆ. ಹಾರ್ಟ್ ಅಟ್ಯಾಕಲ್ಲಿ ಯಾವುದೋ ಒಂದು ಆರ್ಗನ್ಗೆ ಡ್ಯಾಮೇಜ್ ಆಗೋಕ್ಕೆ ಶುರು ಆಗುತ್ತೆ. ಹೃದಯಕ್ಕೆ ಕೆಪಾಸಿಟಿ ಇಲ್ಲದೆ ಅದು 100 ಬೀಟ್ಸ್ ಪರ್ ಮಿನಿಟ್ ಮೊದಲು ಇನ್ನೂ ಜಾಸ್ತಿ ಮಾಡೋಕ್ಕೆ ಶುರುವಾಗಿ ಅದು ಒಂಥರದ್ರಲ್ಲಿ ಡೇಂಜರ್, ಅದನ್ನ ಟ್ಯಾಕಿಕಾರ್ಡಿಯಾ ಅಂತ ಕರೀತಾರೆ. ಕೊನೆಗೆ ಅದ್ರ ಆ ಸಮಯದಲ್ಲೂ ಅವ್ರಿಗೆ ಆರೈಕೆ ಸಿಗಲಿಲ್ಲ ಅಂದರೆ ಏನಾಗುತ್ತೆ, ಕೊನೆಗೆ ಅವ್ರಿಗೆ ಹೃದಯ ಸ್ತಂಭನ ಆಗಿ ಹೃದಯ ಲೋಡ್ನ ತೊಗೊಳಕ್ಕಾಗದೆ ನಿಂತೋಗುತ್ತೆ. ಅದು ನಿಂತೋದಾಗ ಅದು ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ತೀವಿ. ಅರೆಸ್ಟ್ ಅಂದರೆ ನಿಂತೋಗಿರೋದು, ಕಾರ್ಡಿಯಾಕ್ ಅಂದರೆ ಹೃದಯ. ಸೊ ಈ ಕಾರ್ಡಿಯಾಕ್ ಅರೆಸ್ಟ್ ಆದಾಗ ಹೃದಯ ನಿಂತೋಗಿದೆ ಅಂತ ಅರ್ಥ.
ಖಂಡಿತ ಸರ್. ಇವಾಗ ನಮ್ಗೆ ಇನ್ನೊಂದು ಡೌಟು, ಈ ಒಂದು ಹೃದಯ ಸ್ತಂಭನ ಆಗಲಿ, ಹೃದಯಾಘಾತ ಆಗಲಿ ಅಥವಾ ಎದೆನೋವಾಗಲಿ, ಇದರಲ್ಲಿ ಟ್ರೀಟ್ಮೆಂಟ್ ತುರ್ತು ಪರಿಸ್ಥಿತಿಯಲ್ಲಿ ಆರೈಕೆ ಮಾಡಿದ್ರೆ ಈ ಮೂರೂ ವಿಧದ ಒಂದು ತುರ್ತು ಪರಿಸ್ಥಿತಿಗಳನ್ನು ನಾವು ಆರೈಕೆಯಿಂದ ಸರಿಪಡಿಸ್ಬೋದಾ, ರೋಗಿನ ಪುನಶ್ಚೇತನಗೊಳಿಸ್ಬೋದಾ?
ಈಗ ಈ ಎಮರ್ಜೆನ್ಸಿ ಕೇರಲ್ಲಿ ಆರೈಕೆ ಕೊಡುವಂಥವ್ರ ತಜ್ಞರಿಗೆ ಇನ್ಸ್ಟ್ರಕ್ಟರ್ ಅಂತ ಹೇಳ್ತಾರೆ, ಎಮರ್ಜೆನ್ಸಿ ಕೇರ್ ಪ್ರೊವೈಡರ್ ಅಂತ ಹೇಳ್ತಾರೆ. ನಾವು ಮಾಡುವ ಸನ್ನಿವೇಶ ಒಂದೇ ಒಂದು, ಹೃದಯ ಸಂಬಂಧಪಟ್ಟಾಗ, ಹೃದಯ ಸ್ತಂಭನ ಆದಾಗ ಮಾತ್ರ ನಾವು ಆರೈಕೆ ಮಾಡಬೇಕು. ಅದಕ್ಕೂ ಮುಂಚೆ ಇರುವಂಥ ಸನ್ನಿವೇಶಗಳಲ್ಲಿ ಅವರು ಆಸ್ಪತ್ರೆಗೆ ಹೋಗಬೇಕಾಗತ್ತೆ. ಯಾಕೆಂದರೆ ಅವ್ರ ಜೀವಕ್ಕೇನು ಆ ಕ್ಷಣದಲ್ಲಿ ಅಪಾಯ ಇಲ್ಲ, ಅವ್ರ ಔಷಧಿ ಏನು ಬೇಕು, ಆರೈಕೆ ಏನು ಬೇಕು, ಚಿಕಿತ್ಸೆ ಏನು ಬೇಕು ಅಲ್ಲಿ ತೊಗೊಳ್ಬೇಕಾಗತ್ತೆ. ಬಟ್ ಯಾರಿಗಾದ್ರೂ ಹೃದಯ ಸ್ತಂಭನ ಆಗಿದೆ ಅಂತ ಈ ಎಮರ್ಜೆನ್ಸಿ ಕೇರ್ ತಜ್ಞರು ನಮ್ಮಂಥವ್ರು ನಿಮ್ಮಂಥವ್ರು ಇದ್ದಾಗ ಆ ಹೋಗಿದ ತಕ್ಷಣ ಅವ್ರಿಗೆ ಎದೆ ಒತ್ತುವಿಕೆ ಮಾಡಬೇಕಾಗತ್ತೆ. ಎದೆ ಒತ್ತುವಿಕೆ ಮಾಡಿದಾಗ ಏನಾಗುತ್ತೆ, ಹೃದಯ ನಿಂತೋಗಿದ್ರು ನಾವು ಹಿಂಗೆ ಹಳೆ ಕಾಲದಲ್ಲಿ ಬೋರ್ವೆಲಲ್ಲಿ ಪಂಪ್ ಒತ್ತಿದ್ವಲ್ಲ, ಅದೇ ರೀತಿ ನಾವು ಪಂಪ ಒತ್ತಾಗ ಹೇಗೆ ನೀರು ಬರುತ್ತೋ, ನಾವು ಎದೆ ಒತ್ತುವಿಕೆ ಮಾಡಿದಾಗ ಆ ಹೃದಯದಿಂದ ರಕ್ತ ಏನಿದೆ, ಆಕ್ಸಿಜನ್ ಇರುವಂಥ ರಕ್ತ ಬ್ರೈನ್ಗೆ, ಕಿಡ್ನಿಗೆ, ಮುಖ್ಯ ಅಂಗಾಂಗಗಳಿಗೆ ಏನಿದೆ ಅದೆಲ್ಲ ಕಡೆ ಚಲನೆ ಮಾಡೋಕ್ಕೆ ಶುರುವಾಗಿ ಆಕ್ಸಿಜನ್ ಸಿಗುತ್ತೆ. ಆ ಆಕ್ಸಿಜನ್ನಿಂದ ಆಗ ಅವರ ಆರೈಕೆ ಆಗಿ ಜ್ಞಾನ ಏನು ತಪ್ಪಾಗಿರುತ್ತೆ ಅದು ವಾಪಸ್ ಬರ್ಬೋದು.
ಖಂಡಿತ
ಆದ್ದರಿಂದ ಈ ಎದೆ ಒತ್ತುವಿಕೆ ಹೃದಯ ಸ್ತಂಭನ ಆದಾಗ ಅತಿ ಮುಖ್ಯವಾದ ಒಂದು ಕ್ರಿಯೆ.
ಖಂಡಿತ. ಮತ್ತು ಇನ್ನೊಂದು, ಈಗ ನೀವು ಹೇಳಿದ ಹಾಗೆ ಈ ಯಾವುದೇ ರೀತಿಯ ಒಂದು ತುರ್ತು ಪರಿಸ್ಥಿತಿ ಎದುರಾದಾಗ ನಾವೇನೇ ಒಂದು ಚಿಕಿತ್ಸೆ ಮಾಡಿದ್ರು ಆಮೇಲೆ ಅವರು ವೈದ್ಯರ ಹತ್ರ ಹೋಗಲೇಬೇಕು ಅಲ್ವಾ?
ಹೌದು. ಈಗ ನಾವು ವೈದ್ಯರಿಗೆ ಆಲ್ಟರ್ನೇಟ್ ಆಗಕ್ಕೆ ಸಾಧ್ಯ ಇಲ್ಲ.
ಹೌದು.
ಯಾಕೆಂದರೆ ವೈದ್ಯರು ಅಂದರೆ ಅವ್ರ ಸುತ್ತಲೂ ಎಕ್ವಿಪ್ಮೆಂಟ್ಸ್ ಇರುತ್ತೆ, ನರ್ಸ್ಗಳಿರ್ತಾರೆ, ಹಲವಾರು ಔಷಧಿಗಳಿರುತ್ತೆ. ನಮ್ಮ ಲೆಕ್ಕಾಚಾರ ಏನಪ್ಪ ಅಂದರೆ, ಈ ರೋಗಿ ಆ್ಯಂಬುಲೆನ್ಸಿಂದ ಸೇಫ್ ಟ್ರಾನ್ಸ್ಪೋರ್ಟಾಗಿ ಆಸ್ಪತ್ರೆ ಸೇರಿದಾಗ ಇವ್ರು ಸತ್ತೋಗಿದ್ದಾರೆ, ಯಾಕೆ ಬಂದ್ರಿ, ಕರ್ಕೊಂಡು ಬಂದ್ರಿ ಅಂತ ಹೇಳಬಾರ್ದು. ಆಸ್ಪತ್ರೆ ತನಕ ಅವರು ಜೀವ ಸ್ಟೆಬಿಲೈಸ್ ಆಗಿರಬೇಕು. ಅವ್ರದ್ದು ಪ್ಯಾರಾಮೀಟರ್ಸ್ ಏನಂತಾರೆ, ಈ ಆಕ್ಸಿಜನ್ನು, ಹೃದಯ ಬಡಿತ ಎಲ್ಲ ಒಂದು ತಕ್ಕ ಮಟ್ಟಕ್ಕೆ ನಿಂತ್ಕೊಂಡಿರಬೇಕು. ಆ ಸ್ಥಿತಿಗೆ ತರುವುದೇ ಎಂಬ ತುರ್ತು ಚಿಕಿತ್ಸೆ ನಾವು ಕೊಡಬೇಕಾಗಿರೋದು. ನಾವು ಅದನ್ನು ಕೊಟ್ಟು ಆ್ಯಂಬುಲೆನ್ಸ್ನ ಕರೆಸಿ ಆ್ಯಂಬುಲೆನ್ಸಲ್ಲಿ ಹಾಸ್ಪಿಟಲ್ಗೆ ಸೇಫ್ ಟ್ರಾನ್ಸ್ಪೋರ್ಟ್ ಮಾಡೋದೇ ಈ ಪ್ರೋಗ್ರಾಮ್, ಈ ಇನ್ಸ್ಟ್ರಕ್ಟರ್ಸ್, ಈ ಕೇರ್ ಕೊಡುವಂಥವ್ರದ್ದು ಗುರಿ.